ತುಳಸೀಪುರದಿಂದ ಒಡೆದ ಮನಸ್ಸಿನೊಂದಿಗೆ ಹೊರಟ ಸೂರ್ಯ ಒಂದಷ್ಟು ದೂರ ಬಂದ ನಂತರ ಕಾರ್ ನಿಲ್ಲಿಸಿದ. ತನ್ನ ಉಸಿರು ಕಟ್ಟುತ್ತಿರುವ ಭಾವ ನೀಡುತ್ತಿದ್ದ ಜಾಗದಿಂದ ಹೊರಬಂದು ಕೊಂಚ ಮನಸ್ಸು ತಿಳಿಯಾದಾಗ ಅವನನ್ನು ಕಾಡುತ್ತಿದ್ದಿದ್ದು ಒಂದೇ ಪ್ರಶ್ನೆ, ಮೈಥಿಲಿ ಎಲ್ಲಿಗೆ ಹೋಗಿದ್ದಾಳೆ? ಹೇಗೆ ಅವಳನ್ನು ತಲುಪಲಿ? ಅದೆಷ್ಟೋ ಹೊತ್ತು ದಿಕ್ಕು ಕಾಣದೆ ಯೋಚಿಸುತ್ತಲೇ ಇದ್ದವನಿಗೆ ದಿಢೀರನೆ ನೆನಪಾಗಿದ್ದು ಇಲ್ಲೇ ಸಮೀಪದಲ್ಲಿ ಇರುವ ಅಂಬಿಕಾಳ ತಾಯಿಯ ಮನೆ. ಕೆಲ ತಿಂಗಳ ಹಿಂದೆ ತುಳಸೀಪುರಕ್ಕೆ ಬಂದಿದ್ದ ಅಂಬಿಕಾಳನ್ನು ತಾನೇ ಅವಳ ಮನೆಯ ತನಕ ಡ್ರಾಪ್ ಮಾಡಿದ್ದೆ. ಅಂದು ಅವಳಿಂದಾಗಿ ಮೈಥಿಲಿಯ ಸಂಪೂರ್ಣ ಗತ ಜೀವನ ತನಗೆ ತಿಳಿಯುವಂತಾಗಿತ್ತು. ಈಗ ಮತ್ತೆ ಮೈಥಿಲಿಯನ್ನು ತಲುಪಬೇಕಾದರೆ ಅಂಬಿಕಾಳನ್ನು ಮೊದಲು ತಲುಪಬೇಕಿದೆ. ಎಸ್. ಸೂರ್ಯ ಸಂಭ್ರಮದಿಂದ ಅಂಬಿಕಾಳ ಮನೆಯತ್ತ ಗಾಡಿ ಚಲಾಯಿಸಿದ. ಅವನು ಮನೆ ತಲುಪಿದಾಗ ಮನೆಯಲ್ಲಿದ್ದ ಅಂಬಿಕಾಳ ತಾಯಿಗೆ ತಕ್ಷಣಕ್ಕೆ ಇವನ್ಯಾರೆಂಬುದು ತಿಳಿಯಲಿಲ್ಲ. ನಮಸ್ತೆ ಆಂಟಿ, ನಾನು ಸೂರ್ಯ, ಆನಂದ್ ಫ್ರೆಂಡ್. ಅಂಬಿಕಾಗೆ ನಾನು ಚೆನ್ನಾಗಿ ಪರಿಚಯ ಎಂದಾಗ ಅವರ ಮುಖದಲ್ಲಿ ಗುರುತು ಸಿಕ್ಕಿದ ಭಾವ ಮೂಡಿತು. ಅರೆ, ನೆನಪಾಯಿತು, ಅವತ್ತು ನೀವೆಲ್ಲ ಒಟ್ಟಿಗೆ ಉಡುಪಿಗೆ ಹೋಗಿದ್ರಲ್ಲ, ಅಂಬಿಕಾ ಫೋಟೋ ಕಳಿಸಿದ್ಲು. ಅಲ್ಲೇ ಯಾಕೆ ನಿಂತೆ, ಒಳಗೆ ಬಾರಪ್ಪ, ನೀನು ಕೂಡ ಮೈಸೂರಿನವನೇ ಅಂತ ಅಂಬಿಕಾ ಹೇಳಿದ ನೆನಪು. ಹೌದು ಆಂಟಿ, ನಾನು ಮೈಸೂರಿನವನು. ರೆಸಾರ್ಟ್ ಕನ್ಸ್ಟ್ರಕ್ಷನ್ ಕೆಲಸದ ಪ್ರಯುಕ್ತ ತುಳಸೀಪುರದಲ್ಲಿ ಇದ್ದೆ. ನಮ್ಮ ಮೈಸೂರಿನ ಮನೆಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಇದೆ. ಅಂಬಿಕಾ ಮತ್ತು ಅವರ ಮನೆಯವರನ್ನು ಇನ್ವೈಟ್ ಮಾಡೋಣ ಅಂದುಕೊಂಡೆ, ಆದರೆ ಅವರ ನಂಬರ್ ಮಿಸ್ ಆಗಿದೆ. ಹೇಗೂ ಇಲ್ಲಿ ತನಕ ಬಂದಾಗಿದೆ, ನಿಮ್ಮನ್ನು ಮಾತನಾಡಿಸಿ ಹಾಗೆ ಅಂಬಿಕಾರ ನಂಬರ್ ತೆಗೆದುಕೊಳ್ಳೋಣ ಅಂತ ಬಂದೆ ಅಷ್ಟೆ. ನನ್ನ ಮೈಥಿಲಿಗಾಗಿ ಸುಳ್ಳು ಹೇಳಬೇಕಾದ ಪ್ರಮೇಯ ಬಂದಿದ್ದಕ್ಕೆ ಸೂರ್ಯಗೇನು ಎಳ್ಳಷ್ಟು ಬೇಸರವಿಲ್ಲ. ಸದ್ಯಕ್ಕೆ ಅವಳನ್ನು ತಲುಪುವುದೊಂದೇ ಅವನ ಗುರಿ. ಅದಕ್ಕೇನು, ಈಗಲೇ ಫೋನ್ ಮಾಡಿ ಕೊಡ್ತೀನಿ ಇರು ಎಂದ ಅಂಬಿಕಾಳ ತಾಯಿ ತಮ್ಮ ಫೋನ್ನಿಂದ ಅಂಬಿಕಾಗೆ ಡಯಲ್ ಮಾಡಿ ಕುಶಲೋಪರಿ ವಿಚಾರಿಸಿಕೊಂಡು ಸೂರ್ಯನಿಗೆ ರಿಸೀವರ್ ಕೊಟ್ಟರು. ತನ್ನ ತವರಿನಲ್ಲಿ ಸೂರ್ಯ ಇದ್ದ ವಿಷಯ ಅಂಬಿಕಾಗೆ ಅಚ್ಚರಿ ಉಂಟು ಮಾಡಿತು. ಎದುರಿಗೆ ಅಂಬಿಕಾಳ ತಾಯಿ ಇದ್ದುದರಿಂದ ಸೂರ್ಯ ಧ್ವನಿಯನ್ನು ಆದಷ್ಟು ಸಹಜವಾಗಿಸಿಕೊಂಡು ಅವಳೊಡನೆ ಮಾತನಾಡಿದ. ಮಧ್ಯದಲ್ಲಿ ತನ್ನ ಮೊಬೈಲ್ ನಂಬರ್ ಹೇಳಿ ಆ ನಂಬರ್ಗೆ ಒಂದು ಮಿಸ್ ಕಾಲ್ ಕೊಡು ಅಂತ ಹೇಳಿದ. ಅವನು ಅದೇನೇ ಸಹಜವಾಗಿ ಮಾತನಾಡಿದರೂ ಅವನ ಧ್ವನಿಯಲ್ಲಿದ್ದ ಆತಂಕ ಅಂಬಿಕಾಗೆ ಸೂಕ್ಷ್ಮವಾಗಿ ಅರಿವಿಗೆ ಬಂತು. ಕಾಲ್ ಕಟ್ ಮಾಡಿದ ಕೂಡಲೇ ಅವಳ ನಂಬರ್ನಿಂದ ಮಿಸ್ ಕಾಲ್ ಕೊಟ್ಟಳು. ಅಷ್ಟರಲ್ಲಿ ಅಡುಗೆ ಮನೆಯಿಂದ ತಣ್ಣನೆಯ ಪಾನೀಯ ತಂದು ಅಂಬಿಕಾರ ಅಮ್ಮ ಸೂರ್ಯ ಜೊತೆ ಮತ್ತೆ ಮಾತಿಗಿಳಿದಾಗ ಸೂರ್ಯ ತಾನು ಆದಷ್ಟು ಬೇಗ ಮೈಸೂರಿಗೆ ತಲುಪಬೇಕಾಗಿದೆ, ಇನ್ನೊಮ್ಮೆ ಆರಾಮದಲ್ಲಿ ಬಂದು ಸಾಕಷ್ಟು ಸಮಯ ಕಳೆಯುವುದಾಗಿ ಹೇಳಿ ಎದ್ದು ನಿಂತ. ಹಾಗೆ ಮೈಸೂರಿನ ಅಂಬಿಕಾಳ ಮನೆಗೆ ಬಂದರೆ ಮರೆಯದೆ ತಮ್ಮ ಮನೆಗೆ ಬರಬೇಕೆಂದು ಆಹ್ವಾನಿಸಿ ಹೊರಟೇ ಬಿಟ್ಟ. ಒಂದೇ ಉಸಿರಿನಲ್ಲಿ ಗಾಡಿ ಓಡಿಸಿ ಸ್ವಲ್ಪ ದೂರ ಬಂದ ಸೂರ್ಯ ಅಂಬಿಕಾಳ ನಂಬರ್ ಡಯಲ್ ಮಾಡಿದ. ಇದನ್ನು ನಿರೀಕ್ಷಿಸುತ್ತಿದ್ದ ಅಂಬಿಕಾ, ಹೇಳಿ ಸೂರ್ಯ, ಏನು ಪ್ರಾಬ್ಲಮ್, ಯಾಕೆ ಇಷ್ಟು ಟೆನ್ಸ್ ಆಗಿದ್ದೀರಾ ಎಂದಳು. ಅಂಬಿಕಾ, ಮೈತು ನಿಮ್ಮ ಜೊತೆ ಇದ್ದಾಳ? ಸ್ವಲ್ಪ ಸೂರ್ಯನ ಧ್ವನಿಯಲ್ಲಿ ಕಾತುರವಿತ್ತು. ಮೈತು ನನ್ನ ಜೊತೆಗ? ಇಲ್ಲ ಸೂರ್ಯ, ಅವಳು ತುಳಸಿಪುರದಲ್ಲಿ ಇರಬೇಕು. ನಾನು ಅವಳಿಗೆ ಫೋನ್ ಮಾಡಿ ಒಂದು ವಾರ ಜಾಸ್ತಿ ಆಯಿತು. ನಮ್ಮ ಮನೆಯಲ್ಲಿ ಸಿಕ್ಕಾಬಟ್ಟೆ ಗೆಸ್ಟ್ ಬಂದಿದ್ರು, ಹಾಗಾಗಿ ಯಾವುದಕ್ಕೂ ಟೈಮ್ ಆಗಲಿಲ್ಲ. ಏನಾಯಿತು, ಯಾಕೆ ಇಷ್ಟು ಗಾಬರಿಯಾಗಿದ್ದೀರಿ? ಅಂಬಿಕಾಳ ಮಾತು ಕೇಳಿ ಸೂರ್ಯನಿಗೆ ಸಿಕ್ಕಿದ್ದ ಒಂದು ಸಣ್ಣ ಭರವಸೆಯ ಎಳೆಯು ತುಂಡಾಗಿ ಹೋಯಿತು. ನೊಂದ ಧ್ವನಿಯಲ್ಲಿ ಅವನು ಇಲ್ಲಿ ನಡೆದ ಘಟನೆಗಳನ್ನೆಲ್ಲ ಹೇಳಿದಾಗ ಅಂಬಿಕಾಳಿಗಾದ ಸಂಕಟ ಅಷ್ಟಿಷ್ಟಲ್ಲ. ಈ ಹುಡುಗಿ ಯಾಕೆ ಹೀಗೆ ಮಾಡಿದೆ ಸೂರ್ಯ? ನೀವು ಆನಂದ್ ಬರೋ ತನಕ ಕಾಯೋಕ್ಕಾಗ್ಲಿಲ್ವಾ ಅವಳಿಗೆ? ದೇವರೇ, ನನ್ನ ಮೈತು ಎಲ್ಲಿದ್ದಾಳೋ? ಅವಳು ಗೋಳಾಡತೊಡಗಿದಾಗ ಅವಳನ್ನು ಸಮಾಧಾನಿಸುವ ಸ್ಥಿತಿಯಲ್ಲಿ ಸೂರ್ಯ ಇರಲಿಲ್ಲ. ಆದರೂ ಹೇಗೋ ಸಾವರಿಸಿಕೊಂಡು, ಅಂಬಿಕಾ, ನಾನೀಗ ಮೈಸೂರಿಗೆ ಹೊರಟಿದ್ದೀನಿ. ನಿಮಗೆ ಮೈಥಿಲಿ ಎಲ್ಲಿದ್ದಾಳೆ ಅಥವಾ ಎಲ್ಲಿರಬಹುದು ಅನ್ನೋ ಸಣ್ಣ ಸುಳಿವು ಸಿಕ್ಕರೂ ದಯವಿಟ್ಟು ನನಗೆ ಹೇಳಿ. ಅವರಿಬ್ಬರನ್ನು ನೋಡದೆ ಇರೋಕೆ ಆಗ್ತಿಲ್ಲ ನನಗೆ ಎಂದ. ಅತ್ತಲಿಂದ ಅಂಬಿಕಾಳ ಭಾರವಾದ ಧ್ವನಿಯ ಸಮ್ಮತಿ ಸಿಕ್ಕಿತು. ಮತ್ತೆ ನಿರಾಸೆಯ ಮನ ಹೊತ್ತು ಹೇಗೋ ಡ್ರೈವಿಂಗ್ ಮಾಡಿ ಸಂಜೆ ಹೊತ್ತಿಗೆ ಮನೆ ತಲುಪುವಷ್ಟರಲ್ಲಿ ಸೂರ್ಯ ಕುಸಿದು ಬೀಳುವಷ್ಟು ಹೈರಾಣಾಗಿ ಹೋಗಿದ್ದ. ಯಾರೊಂದಿಗೂ ಮಾತನಾಡದೆ ತನ್ನ ಕೋಣೆ ಸೇರಿದವನು ಬೆಡ್ ಮೇಲೆ ನಿತ್ರಾಣವಾಗಿ ಬಿದ್ದುಕೊಂಡ. ಇಡೀ ಮನೆಯವರಿಗೆ ಅವನ ಸ್ಥಿತಿ ಕಂಡು ಗಾಬರಿಯಾಯಿತು. ನಿತಿನ್ ಜೊತೆ ಏನೋ ಗೇಮ್ ಆಡುತ್ತಿದ್ದ ಚರಣ್ಗೆ ತನ್ನ ತಮ್ಮ ಹೀಗೆ ಬಾಡಿದ ಮುಖ ಹೊತ್ತು ದಿಢೀರನೆ ಮನೆಗೆ ಬಂದು ಏನು ಮಾತನಾಡದೆ ಕೋಣೆ ಸೇರಿದು ಕಂಡು ಆತಂಕವಾಯಿತು. ಅವರ ಪಕ್ಕದಲ್ಲಿ ಕುಳಿತಿದ್ದ ಅನ್ನಪೂರ್ಣೇಶ್ವರಿ ಪೂಜಾರಿಗೂ ಸೂರ್ಯನ ವರ್ತನೆ ಗಾಬರಿಯುಂಟು ಮಾಡಿತು. ವಾರದ ಹಿಂದೆ ಅಷ್ಟು ಖುಷಿಯಿಂದ ತನ್ನ ಒಲವನ್ನು ಮನೆಯಲ್ಲಿ ತಿಳಿಸಿ ಉತ್ಸಾಹದ ಚಿಲುಮೆಯಂತೆ ಇಲ್ಲಿಂದ ತುಳಸೀಪುರಕ್ಕೆ ಹೊರಟವನಿಗೆ ಈಗ ಇದ್ದಕ್ಕಿದ್ದಂತೆ ಏನಾಯಿತು? ಚರಣ್ ಗಾಬರಿಯಿಂದ ಸೂರ್ಯನ ಕೋಣೆಯ ಕಡೆ ನಡೆಯುವ ಅಷ್ಟರಲ್ಲಿ ಆನಂದ್ನ ಫೋನ್ ಬಂತು. ತನ್ನ ಗೆಳೆಯ ಕ್ಷೇಮವಾಗಿ ಮನೆ ಸೇರಿರುವನೋ ಇಲ್ಲವೋ ಎಂಬ ಚಿಂತೆ ಅವನದು. ಸೂರ್ಯ ಈಗಷ್ಟೇ ಮನೆಗೆ ಬಂದ ವಿಷಯ ತಿಳಿದ ನಂತರ ಅವನಿಗೆ ಸಮಾಧಾನವಾಯಿತು. ಆದರೆ ಅವನ ಈ ವಿಚಿತ್ರ ವರ್ತನೆಯ ಕುರಿತು ಚರಣ್ ಪ್ರಶ್ನಿಸಿದಾಗ ಆನಂದ್ ನೊಂದ ಧ್ವನಿಯಲ್ಲಿ ತನ್ನ ಮನೆಯಲ್ಲಾದ ಅವಾಂತರಗಳ ಬಗ್ಗೆ ಹೇಳಿದ. ಕೇಳುತ್ತಿದ್ದ ಚರಣ್ ಮುಖದ ಮೇಲೆ ಆಳವಾದ ಚಿಂತೆಯ ಗೆರೆಗಳು ಮೂಡಿದವು. ತನ್ನ ಪಕ್ಕದಲ್ಲಿ ಗಾಬರಿಯ ಮುಖ ಹೊತ್ತು ನಿಂತಿದ್ದ ತಾಯಿ ಪತ್ನಿಯ ಕಡೆ ನೋಡಿದರೆ ನಿತಿನ್ಗೆ ಅವನ ರೂಮ್ಗೆ ಹೋಗುವಂತೆ ಸೂಚಿಸಿ ಫೋನ್ ಸ್ಪೀಕರ್ ಆನ್ ಮಾಡಿದರು. ತುಳಸೀಪುರದಲ್ಲಿ ಸುಮತಿ ಅವರ ಕಾರಣದಿಂದ ಆದ ಅನಾಹುತ ಕೇಳಿ ಪೂಜಾ ಮನಸ್ಸು ನೊಂದು ಹೋಯಿತು. ಪಾಪದ ಸೂರ್ಯ ಮತ್ತು ಮೈಥಿಲಿಗೆ ಖುಷಿ ಅನ್ನೋದನ್ನು ಆ ಭಗವಂತ ಬರೆಯಲೇ ಇಲ್ವಾ ಅನಿಸಿ ಅವರ ಕಣ್ಣಂಚು ತೇವವಾಯಿತು. ಅವನ ತಾಯಿಯ ಮುಖದಲ್ಲೂ ನೋವಿನ ಗೆರೆಗಳು. ತನ್ನ ಗೆಳೆಯ ಮತ್ತೆ ಮಾನಸಿಕವಾಗಿ ಕುಗ್ಗಿ ಹೋಗದಂತೆ ಅವನನ್ನು ಕಾಪಾಡಿಕೊಳ್ಳಿ ಎಂದು ಆನಂದ್ ಬೇಡಿಕೊಂಡ. ಹೇಗಾದರೂ ಅತ್ತಿಗೆಯನ್ನು ಹುಡುಕಿ ಅವನ ಮುಂದೆ ನಿಲ್ಲಿಸುತ್ತೇನೆ. ಅಲ್ಲಿ ತನಕ ಅವನು ಏನಾದರೂ ತಪ್ಪು ನಿರ್ಧಾರ ತೆಗೆದುಕೊಳ್ಳದಿರಲಿ ಎಂಬ ಅವನ ಕಾಳಜಿಗೆ ಚರಣ್ ಸೋತು ಹೋದರು.
ಫೋನ್ ಇಟ್ಟು ನೇರವಾಗಿ ಸೂರ್ಯನ ಕೋಣೆಗೆ ಹೋದವರು ಮಲಗಿದ್ದವನನ್ನು ಎಬ್ಬಿಸಿ ಏನು ಹೇಳದೆ ಸುಮ್ಮನೆ ಅಪ್ಪಿಕೊಂಡಾಗ ಸೂರ್ಯನ ಕಣ್ಣಲ್ಲಿ ಮತ್ತೆ ಕಣ್ಣೀರ ಧಾರೆ. ಪಕ್ಕದಲ್ಲೇ ಅನಿಗಣ್ಣಾಗಿ ತನ್ನತ್ತಲೇ ನೋಡುತ್ತಿದ್ದ ಅತ್ತಿಗೆಯನ್ನು ನೋಡಿ ಸೋತ ಧ್ವನಿಯಲ್ಲಿ ನುಡಿದ. ನನ್ನ ಬದುಕಲ್ಲಿ ಯಾವುದು ಸುಲಭವಾಗಿ ಸಿಗಲೇಬಾರದು ಅಂತ ಆ ಭಗವಂತ ಡಿಸೈಡ್ ಮಾಡಿಬಿಟ್ಟಿದ್ದಾನೆ ಅತ್ತಿಗೆ. ಅದಕ್ಕೆ ಹೀಗೆ ಪರೀಕ್ಷೆಯ ಮೇಲೆ ಪರೀಕ್ಷೆ ಕೊಡ್ತಾನೆ ಇರ್ತಾನೆ. ಆದರೆ ಈ ಸೂರ್ಯ ಇದಕ್ಕೆಲ್ಲ ಹೆದರೋನಲ್ಲ. ನನ್ನ ಲಿಚ್ಚಿ ಮೈಥುನ ನಾನು ಎಲ್ಲಿದ್ದರೂ ಹುಡುಕುತ್ತೇನೆ ಖಂಡಿತ. ಸೂರ್ಯ, ಆನಂದ್ ನಂಗೆಲ್ಲ ಹೇಳಿದ. ನಿನ್ನ ಹುಡುಕಾಟದಲ್ಲಿ ನಾನು ಕೂಡ ನಿನಗೆ ಬೆನ್ನೆಲುಬಾಗಿ ನಿಲ್ತೀನಿ. ನಿನ್ನ ಪ್ರೀತಿಯ ಜೀವಗಳನ್ನು ಹುಡುಕೋ ಜವಾಬ್ದಾರಿ ಈಗ ನೀನೊಬ್ಬನದ್ದು ಮಾತ್ರ ಅಲ್ಲ, ನಂದು ಕೂಡ. ಯಾಕಂದರೆ ಮೈಥಿಲಿ ಮುಂದೆ ಈ ಮನೆ ಸೊಸೆ ಆಗುವ ಹುಡುಗಿ. ಚರಣ್ ಭರವಸೆ ನೀಡುವಂತೆ ನುಡಿದಾಗ ಸೂರ್ಯ ವಿಷಾದದ ನಗು ನಕ್ಕ. ಅಲ್ಲಿ ಆನಂದ್, ಅಮ್ಮ, ಮೈಥಿಲಿಯ ಮನಸ್ಸಿಗೆ ಮಾಡಿರೋ ಗಾಯ, ಬಿತ್ತಿರೋ ಭೀತಿಯ ವಿಷದ ಪರಿಣಾಮ ಅದೆಷ್ಟು ತೀವ್ರವಾಗಿದೆ ಅಂತ ನಿನಗೆ ಗೊತ್ತಿಲ್ಲ ಅಣ್ಣ. ಒಂದು ವೇಳೆ ತನಗೆ ಏನಾದರೂ ಆಗುತ್ತೆ ಅನ್ನೋದಾದರೆ ಮೈಥಿಲಿ ಹೀಗೆ ದೂರ ಆಗ್ತಿರಲಿಲ್ಲ. ಅವಳ ಎದುರು ಆಂಟಿ ನನ್ನ ಆಶೀರ್ವಾದ ಇಲ್ಲದೆ ನೀನು ಮದುವೆ ಆದರೆ ಇನ್ನೊಮ್ಮೆ ವಿಧವೆ ಆಗ್ತೀಯ ಅಂತ ಶಪಿಸಿದ್ರಂತೆ. ತನ್ನಿಂದ ಯಾರಿಗೂ ನೋವಾಗೋದು ಸಹಿಸಕ್ಕಾಗದೆ ಮೈಥಿಲಿ ಹೀಗೆ ಕಣ್ಮರೆಯಾಗಿದ್ದಾಳೆ. ಈಗ ನಾನು ಅವಳನ್ನು ಹುಡುಕಿದರೂ ಈ ಜೀವನದಲ್ಲಿ ಅವರಿಬ್ಬರು ನನ್ನ ಬದುಕಿನ ಅಂಗವಾಗಿ ಬರ್ತಾರೋ ಇಲ್ವೋ, ಆದರೆ ಅವಳು ಮತ್ತೆ ಲಿಚ್ಚಿ ಒಂದು ಕ್ಷೇಮವಾದ ಜಾಗದಲ್ಲಿ ಇರೋದನ್ನು ನೋಡಬೇಕಿದೆ ಅಣ್ಣ. ಅವರು ನನ್ನ ಕಣ್ಣ ಮುಂದೆ ಚೆನ್ನಾಗಿ ಇದ್ದರೆ ಸಾಕು. ಬಹುಶಃ ಮೈಥಿಲಿ ಅಂತಹ ಹೆಣ್ಣನ್ನು ಹೆಂಡತಿಯಾಗಿ, ಲಿಚ್ಚಿಯನ್ನು ಮಗಳಾಗಿ ಪಡೆಯೋ ಅದೃಷ್ಟ ನನಗಿಲ್ಲ ಅನಿಸುತ್ತೆ. ಮೈಥಿಲಿ ತನ್ನ ಅತ್ತೆಯ ಕೆಟ್ಟ ಮಾತುಗಳನ್ನು ಮೀರಿ ನನ್ನ ಹತ್ರ ಬರಲ್ಲ ಅಣ್ಣ. ನಂಗೆ ಗೊತ್ತಿದೆ ಅವಳ ಸ್ವಭಾವ. ಸೂರ್ಯ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ. ಚರಣ್, ಪೂಜಾ ತಮ್ಮ ಶಕ್ತಿ ಮೀರಿ ಅವನನ್ನು ಸಂತೈಸತೊಡಗಿದಾಗ ಕೋಣೆಯ ಹೊರಗೆ ನಿಂತು ತನ್ನ ಮುದ್ದು ಮಗನ ಸಂಕಟಕ್ಕೆ ಕಣ್ಣೀರು ಸುರಿಸುತ್ತಿದ್ದ ಅವನ ತಾಯಿ ಏನು ಮಾತನಾಡದೆ ಅಲ್ಲಿಂದ ಸರಿದು ಹೋದರು. ರಾತ್ರಿಯಿಡೀ ಅರೆ ಮಂಪರು ಅರೆ ಎಚ್ಚರದ ನಡುವೆ ಸಿಲುಕಿ ತೊಳಲಾಡಿದ ಸೂರ್ಯ ಬೆಳಗ್ಗೆ ಎಂಟು ಗಂಟೆಗೆ ಏಳುವಾಗ ಅಪ್ಪ ಅಮ್ಮ ಇಬ್ಬರು ಮನೆಯಲ್ಲಿ ಇರಲಿಲ್ಲ. ಅವರಿಬ್ಬರನ್ನು ಹೊತ್ತ ಕಾರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮೈಸೂರು ಬಿಟ್ಟು ಹತ್ತು ಗಂಟೆಯ ಹೊತ್ತಿಗೆ ಆನಂದ್ನ ಮನೆ ತಲುಪಿತು. ಅಂಗಳದಲ್ಲಿ ನಿಂತ ಕಾರಿನಿಂದ ಇಳಿದ ತನ್ನ ಗೆಳೆಯನ ಹೆತ್ತವರನ್ನು ಕಂಡ ಆನಂದ್ ಆಶ್ಚರ್ಯಚಕಿತನಾದರೂ ಸಡಗರದಿಂದ ಅವರತ್ತ ಧಾವಿಸಿ ಆತ್ಮೀಯತೆಯಿಂದ ಒಳ ಕರೆದೊಯ್ದ. ಅಪ್ಪ ಅಮ್ಮ ಎಲ್ಲಿಗೆ ಹೋದರೆಂಬುದು ಸೂರ್ಯ, ಪೂಜಾ ಅವರಿಗೂ ಗೊತ್ತಿಲ್ಲ. ಅವರು ಹೇಳುವಾಗ ಅರ್ಜೆಂಟ್ ಕೆಲಸದ ಪ್ರಯುಕ್ತ ಹೊರ ಹೋಗಬೇಕಾಗಿದೆ, ತಾವು ರಾತ್ರಿಯೊಳಗೆ ಹಿಂತಿರುಗುತ್ತೇವೆ ಎಂಬ ಸಂದೇಶ ಇಟ್ಟು ಅವರು ಹೊರಟು ಹೋಗಿಯಾಗಿತ್ತು.
ಅಪ್ಪ ಅಮ್ಮ ಇಬ್ಬರು ಒಟ್ಟಿಗೆ ಹೋಗಿರುವವರಾದ್ದರಿಂದ ಚರಣ್ ಹೆಚ್ಚು ತಲೆಕೆಡಿಸಿಕೊಳ್ಳದೆ ಬೇಗ ಬೇಗ ಆಫೀಸ್ಗೆ ಹೋಗಲು ಸಿದ್ಧರಾಗಿ ಬಾಲ್ಕನಿಯಲ್ಲಿ ಮಂಕು ಹಿಡಿದಂತೆ ಕುಳಿತಿದ್ದ ಸೂರ್ಯನ ಬಳಿ ಹೋಗಿ, ಸೂರ್ಯ, ಎರಡು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಡ್ಯಾಡ್ನ ಕಳಿಸಿ ನಾನು ನಿನ್ನ ಜೊತೆ ಇರೋಣ ಅಂದುಕೊಂಡಿದ್ದೆ, ಆದರೆ ಡ್ಯಾಡ್ ಬೆಳಗ್ಗೆ ಎಲ್ಲಿಗೋ ಹೋಗಿದ್ದಾರೆ, ಸೊ ಬೇರೆ ಆಪ್ಷನ್ ಇಲ್ಲ, ನಾನೇ ಹೋಗಬೇಕು, ಆದಷ್ಟು ಬೇಗ ಮುಗಿಸಿ ಮನೆಗೆ ಬರ್ತೀನಿ, ಆಮೇಲೆ ಮೈಥಿಲಿ ವಿಷಯದಲ್ಲಿ ಏನು ಮಾಡೋದು ಅಂತ ತೀರ್ಮಾನ ಮಾಡೋಣ, ಸಾಧ್ಯವಾದರೆ ಆನಂದ್ನು ಇಲ್ಲಿಗೆ ಬರೋಕೆ ಹೇಳ್ತೀನಿ, ಎಲ್ಲರೂ ಒಟ್ಟಿಗೆ ಡಿಸ್ಕಸ್ ಮಾಡಿದರೆ ಏನಾದರೂ ಕ್ಲೂ ಖಂಡಿತ ಸಿಗುತ್ತೆ, don't worry, Maithili lychee ಯಾವತ್ತಿಗೂ ನಿಂಗೆ ಸ್ವಂತ, ನಿನ್ನ ಬಿಟ್ಟು ಅವರು ಹೆಚ್ಚು ದಿನ ಎಲ್ಲೂ ಹೋಗೋದಿಲ್ಲ ಸರಿನಾ ಎಂದಾಗ ಸೂರ್ಯ ಬಲವಂತದ ನಗು ಒಂದನ್ನು ಮುಖದಲ್ಲಿ ತೆಗೆದುಕೊಂಡ. ಅಣ್ಣ, ನೀನು ಹೋಗಿ ಬಾ, ನನ್ನ ಬಗ್ಗೆ ಯೋಚಿಸಬೇಡ, I am fine ಎಂದ. ಚರಣ್ ಹೊರಟು ಹೋದೊಡನೆ ಏನೋ ಯೋಚಿಸಿ ಒಳಗಡೆ ಬಂದು ಅಂಬಿಕಾಗೆ ಒಂದು ಮೆಸೇಜ್ ಕಳಿಸಿ ಅವಳ ರಿಪ್ಲೈಗೆ ಕಾಯತೊಡಗಿದ. ಸುಮಾರು ಅರ್ಧ ಗಂಟೆಯ ನಂತರ ಅತ್ತಲಿಂದ ಉತ್ತರ ಬಂತು. ಸೂರ್ಯ ಬೇಗ ಬೇಗ ಸ್ನಾನ ಮುಗಿಸಿ ಸಿದ್ಧನಾಗಿ ಕೆಳಗೆ ಬಂದ. ಅತ್ತಿಗೆಯ ಕಳವಳ ತುಂಬಿದ ಮುಖ ಕಂಡು ಅವನಿಗೆ ಅಯ್ಯೋ ಎನಿಸಿತು. ಗುಡ್ ಮಾರ್ನಿಂಗ್ ಅತ್ತಿಗೆ, ನನಗೆ ಹೊರಗೆ ಹೋಗೋಕೆ ಇದೆ, ಬೇಗ ತಿಂಡಿ ಕೊಡಿ ಧ್ವನಿಯನ್ನು ಆದಷ್ಟು ಸಹಜವಾಗಿಸಿಕೊಂಡು ಕೇಳಿದ. ಅತ್ತಿಗೆ ತಂದಿಟ್ಟ ತಿಂಡಿಯನ್ನು ಬೇಗ ಬೇಗ ತಿಂದು ಮುಗಿಸಿ, ಅತ್ತಿಗೆ ನಾನು ಬರೋದು ಮಧ್ಯಾಹ್ನ ಆಗಬಹುದು, ಅಣ್ಣ ಫೋನ್ ಮಾಡಿದರೆ ಅವನು ಬೇಗ ಬರೋದೇನು ಬೇಡ ಅಂತ ಹೇಳಿಬಿಡಿ ಎಂದ. ಪೂಜಾಗೆ ಗಾಬರಿ. ಸೂರ್ಯ ಈ ಮನಸ್ಥಿತಿಯಲ್ಲಿ ಹೊರಗೆ ಒಬ್ಬನೇ ಹೊರಟಿದ್ದು ಸರಿ ಎನಿಸದೆ. ಸೂರ್ಯ, ಚರಣ್ ಬರೋ ತನಕ ಕಾಯ್ಬೋದಿತ್ತಲ್ಲ, ಸ್ವಲ್ಪ ಹೊತ್ತು ಅಷ್ಟೇ, ಅವರು ಬರಲಿ, ಆಮೇಲೆ ಇಬ್ಬರು ಒಟ್ಟಿಗೆ ಹೋಗಿ ಎಂದಾಗ ಸೂರ್ಯ ಮತ್ತೆ ಹಿಂತಿರುಗಿ ತನ್ನ ಅತ್ತಿಗೆ ಬಳಿ ಬಂದು ಅಕ್ಕರೆಯಿಂದ ನುಡಿದ. Don't worry ಅತ್ತಿಗೆ, ನನಗೆ ಏನೂ ಆಗೋದಿಲ್ಲ, ಪ್ರಾಮಿಸ್. ನನ್ನ ಪ್ರೀತಿಯ ಜೀವಗಳನ್ನು ನೋಡೋ ತನಕ ನಾನು ನನಗೆ ಏನೂ ಆಗೋಕೆ ಬಿಡೋದಿಲ್ಲ, ಬೇಗ ಹೋಗಿ ಬೇಗ ಬರ್ತೀನಿ ಸರಿನಾ? ಪೂಜಾ ಕೊಂಚ ಸಮಾಧಾನಗೊಂಡು ಸುಮ್ಮನೆ ಮುಗುಳ್ನಕ್ಕಳಷ್ಟೆ. ಅಲ್ಲಿಂದ ಹೊರಟ ಸೂರ್ಯ ಚರಣ್ ಹೇಳಿದ ಕಾಫಿ ಶಾಪ್ನ ಬಳಿ ಬಂದು ಅವಳಿಗಾಗಿ ಕಾಯತೊಡಗಿದ. ಸರಿಯಾಗಿ ಹತ್ತು ನಿಮಿಷದಲ್ಲಿ ಅಂಬಿಕಾ ಬಂದೊಡನೆ ಅವಳ ಸಮೇತ ಒಳ ನಡೆದು ಒಂದು ಕಾರ್ನರ್ನಲ್ಲಿ ಕುಳಿತವನೇ, sorry for bothering you Ambika, ಆದರೆ ನನ್ನ ಹತ್ರ ಬೇರೆ ಆಯ್ಕೆ ಇಲ್ಲ. ದಯವಿಟ್ಟು ಮೈಥಿಲಿಯ ಬಗ್ಗೆ ನಿಮಗೆ ತಿಳಿದಿರೋ ಎಲ್ಲ ವಿಷಯಗಳನ್ನು ಹೇಳಿ. ಎಲ್ಲ ಅಂದರೆ ಎಲ್ಲಾನು. ಅವಳು ಎಲ್ಲಿ ಹೋಗಿದ್ದಾಳೆ ಅನ್ನೋ ಸುಳಿವು ಭವಿಷ್ಯ ನೀವು ಕೊಡೋ ಮಾಹಿತಿಯಲ್ಲಿ ಸಿಗಬಹುದು. ಪ್ಲೀಸ್ ಎಲ್ಲ ಹೇಳಿ ಎಂದ. ಸುಮಾರು ಎರಡು ಮೂರು ಗಂಟೆಗಳ ಕಾಲ ಅವಳೊಡನೆ ಸೂರ್ಯ ಮಾತನಾಡುತ್ತಲೇ ಇದ್ದ. ಅಂಬಿಕಾ ಮೈಥಿಲಿಯನ್ನು ಮೊದಲ ಬಾರಿಗೆ ನೋಡಿದ ದಿನದಿಂದ ತೀರಾ ಇತ್ತೀಚೆಗೆ ಉಡುಪಿಯಲ್ಲಿ ಎಲ್ಲರೂ ಸೇರಿದಾಗ ನಡೆದ ಎಲ್ಲ ಘಟನೆಗಳನ್ನು ಮಾತುಕತೆಗಳನ್ನು ಒಮ್ಮೆ ಪುನಃ ನೆನಪಿಸಿಕೊಂಡು ಸೂರ್ಯನಿಗೆ ವಿವರಿಸಿಯಾದ ಮೇಲೆ ಮತ್ತೊಮ್ಮೆ ಅವಳಿಗೆ thanks ಹೇಳಿ ಹೊರಟು ನಿಂತ. ಸೂರ್ಯ, ಮೈತು ಸಿಗ್ತಾಳೆ ಅಲ್ವಾ? ಅಂಬಿಕಾ ಕಂಪಿಸುವ ಧ್ವನಿಯಲ್ಲಿ ಕೇಳಿದಾಗ ಸೂರ್ಯ ಭರವಸೆಯ ನಗುನಕ್ಕ. ಸಿಗಲೇಬೇಕು ಅಂಬಿಕಾ, ಈ ಸೂರ್ಯನಿಂದ ಅವಳು ಹೆಚ್ಚು ದಿನ ಬಚ್ಚಿಟ್ಟುಕೊಳ್ಳೋಕೆ ಆಗಲ್ಲ, ನಾನವಳನ್ನು ಹುಡುಕೆ ಹುಡುಕ್ತೀನಿ ಅಂದ.
ಅಲ್ಲಿಂದ ಹೊರಟು ಮತ್ತಷ್ಟು ವಿಷಯಗಳನ್ನು ಕಲೆಕ್ಟ್ ಮಾಡಿ ಅವನು ಮನೆ ಸೇರುವಾಗ ಸಂಜೆಯಾಗಿತ್ತು. ಅವನ ಮೊಬೈಲ್ಗೆ ಫೋನ್ ಮಾಡಿ ಅದು ಸ್ವಿಚ್ ಆಫ್ ಬಂದಾಗ ಟೆನ್ಷನ್ ತಾಳಲಾರದೆ ಒದ್ದಾಡುತ್ತಿದ್ದ ಚರಣ್ ಅಂತೂ ಸೂರ್ಯ ಮನೆ ಸೇರಿದಾಗ ನಿಟ್ಟುಸಿರು ಬಿಟ್ಟರು. ಒಳನಡೆದ ಸೂರ್ಯ ಆಯಾಸದಿಂದ ಸೋಫಾದ ಮೇಲೆ ಒರಗಿದ. ಅತ್ತಿಗೆ ತಂದುಕೊಟ್ಟ ಕಾಫಿ ಕುಡಿದು ಸುಧಾರಿಸಿಕೊಂಡನಾದರೂ ಏನೋ ಆಳವಾದ ಚಿಂತೆಯಲ್ಲಿ ಅವನು ಮುಳುಗಿದ್ದು ಪೂಜಾ, ಚರಣ್ ಇಬ್ಬರಿಗೂ ಅರಿವಾಯಿತು. ಅವನ ಮುಖದಲ್ಲಿ ಕಾಣುತ್ತಿದ್ದ ಆಯಾಸವನ್ನು ಗಮನಿಸಿ ಅವನನ್ನು ಪ್ರಶ್ನಿಸಲು ಇಚ್ಛಿಸದೆ ಸ್ವಲ್ಪ ಹೊತ್ತು ಅವನ ಪಾಡಿಗೆ ಅವನನ್ನು ಬಿಡುವ ನಿರ್ಣಯ ಮಾಡಿ ಅವನ ಜೊತೆಯಲ್ಲೇ ಕುಳಿತರು ಚರಣ್. ಒಂದಷ್ಟು ಹೊತ್ತಿನ ನಂತರ ಹೊರಗೆ ಅಪ್ಪ ಅಮ್ಮ ಬಂದ ಸದ್ದಾಯಿತು. ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲಿಗೆ ಹೋಗಿದ್ರಿ ಅಪ್ಪ? ಚರಣ್ ಕಾತುರದಿಂದ ಪ್ರಶ್ನಿಸಿದರೆ ಅವರ ತಂದೆಯ ತುಟಿಯಲ್ಲಿ ಚಂದದ ನಗು. ಈ ಮನೆಯ ಬೆಳಕನ್ನು ಹುಡುಕಿಕೊಂಡು ತುಳಸೀಪುರಕ್ಕೆ ಹೋಗಿದ್ವಿ ಚರಣ್. ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇದ್ವಿ ನಾವು. ನಿನ್ನೆ ರಾತ್ರಿ ನಿನ್ನ ಅಮ್ಮ ಎಲ್ಲ ವಿಷಯ ಹೇಳಿದ್ಲು. ಹೇಗಾದರೂ ಈ ಸಮಸ್ಯೆಯನ್ನು ಸರಿಪಡಿಸಿ ಸೂರ್ಯನ ಖುಷಿಯನ್ನು ಹಿಂದಕ್ಕೆ ತರಲೇಬೇಕು ಅಂತ ನಾವಿಬ್ಬರು ನಿರ್ಧರಿಸಿದ್ವಿ. ಅದಕ್ಕೆ ಬೆಳಗ್ಗೆ ಇಲ್ಲಿಂದ ಹೊರಟು ಆನಂದ್ ಮನೆ ತಲುಪಿದ್ವಿ. ಈ ನಿನ್ನ ಅಮ್ಮ ಅದೇನು ಮ್ಯಾಜಿಕ್ ಮಾಡಿದ್ಲೋ ಗೊತ್ತಿಲ್ಲ. ಬೆಳಿಗ್ಗೆ ಗಂಟು ಮೋರೆಯಲ್ಲಿದ್ದ ಆನಂದ್ನ ತಾಯಿ ಅನಂತರ ಸಂಜೆ ನಾವು ಹೊರಡೋ ಹೊತ್ತಿಗೆ ನಮ್ಮ ಹತ್ರ ಬಂದು ಮೈಥಿಲಿನ ನಿಮ್ಮ ಮನೆಯ ಸೊಸೆ ಮಾಡೋಕೆ ನಮಗೆ ಒಪ್ಪಿಗೆ ಇದೆ, ಅವಳು ಹಿಂತಿರುಗಿ ಬಂದ ದಿನ ನಾವೇ ಮುಂದೆ ನಿಂತು ಅವಳನ್ನು ನಿಮಗೆ ಧಾರೆ ಎರೆದು ಕೊಡ್ತೀವಿ ಅಂದರು ಎಂದಾಗ ಸೂರ್ಯ ಒಮ್ಮೆ ಶಾಕ್ ಹೊಡೆದವನಂತೆ ಅಪನಂಬಿಕೆಯಿಂದ ಅವರತ್ತ ನೋಡಿದ. ಅನ್ನಪೂರ್ಣೇಶ್ವರಿಯವರ ಕಣ್ಣಲ್ಲಿ ಖುಷಿಯ ನಗು. ಸೂರ್ಯನತ್ತ ಒಮ್ಮೆ ದೀರ್ಘವಾಗಿ ನೋಡಿ ಅಲ್ಲಿಂದ ಸೀದಾ ತಮ್ಮ ಕೋಣೆಗೆ ನಡೆದರು. ಇಡೀ ದಿನದ ಪ್ರಯಾಣ ಅವರನ್ನು ಹೈರಾಣಾಗಿಸಿತ್ತು. ಸೂರ್ಯ ತನ್ನ ತಂದೆ ಹೇಳಿದ ಮಾತನ್ನು ನಂಬಲಾರದೆ ಮತ್ತೆ ಮತ್ತೆ ಅವರ ಬಳಿ ಪ್ರಶ್ನಿಸತೊಡಗಿದ. ನಿನ್ನೆ ತನಕ ಅಷ್ಟೊಂದು ಕಠೋರವಾಗಿ ವರ್ತಿಸುತ್ತಿದ್ದ ಸುಮತಿ ಆಂಟಿ ಈಗ ಒಂದೇ ದಿನದಲ್ಲಿ ತಮ್ಮ ಮದುವೆಗೆ ಒಪ್ಪಿದ್ದು ಅವನಿಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ಕಡೆಗೊಮ್ಮೆ ಸೂರ್ಯನ ತಂದೆ ನಿಂಗೆ ಅಷ್ಟು ನಂಬಿಕೆ ಇಲ್ಲ ಅಂದರೆ ನಿನ್ನ ಆನಂದ್ಗೆ ಫೋನ್ ಮಾಡಿ ಕೇಳು ಎಂದಾಗ ಸೂರ್ಯ ಒಂದೇ ಉಸಿರಿನಲ್ಲಿ ಓಡಿ ತುಳಸೀಪುರದ ನಂಬರ್ ಡಯಲ್ ಮಾಡಿದ. ಅತ್ತಲ್ಲಿಂದ ಆನಂದ್ ಕೂಡ ತನ್ನ ಸಂತೋಷ ಹೇಳಲಾರದೆ ನಿನ್ನ ಫೋನ್ಗಾಗಿಯೇ ಕಾಯುತ್ತಿದ್ದೆ ಸೂರ್ಯ, ನಿನ್ನ ತಾಯಿ ಅದೇನು ಮ್ಯಾಜಿಕ್ ಮಾಡಿದ್ರು ಗೆಳೆಯ. ಅಮ್ಮ ನಿನ್ನ ಅತ್ತಿಗೆಯ ಸಂಬಂಧವನ್ನು ಒಪ್ಪಿಕೊಂಡಿದ್ದಾರೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಆಂಟಿ ಅಂಕಲ್ ಇಲ್ಲಿಗೆ ಬಂದಿದ್ರು. ನಮ್ಮೆಲ್ಲರಿಗೂ ಇದು ದೊಡ್ಡ ಸರ್ಪ್ರೈಸ್ ಆಗಿತ್ತು. ಸ್ವಲ್ಪ ಹೊತ್ತು ಎಲ್ಲರೂ ಒಟ್ಟಿಗೆ ಕಾಲ ಕಳೆದ ಮೇಲೆ ಆಂಟಿ ನಾನು ಅಪ್ಪ ಮತ್ತು ಅಂಕಲ್ ಮೂವರನ್ನು ತೋಟದಲ್ಲಿ ಸುತ್ತಾಡಿ ಬನ್ನಿ ಅಂತ ಹೇಳಿ ಬಲವಂತವಾಗಿ ಕಳಿಸಿದ್ರು. ಆಮೇಲೆ ಏನಾಯಿತೋ ಗೊತ್ತಿಲ್ಲ. ಮಧ್ಯಾಹ್ನ ನಾವು ಹಿಂತಿರುಗುವಾಗ ಅಮ್ಮನ ಕಣ್ಣು ಹತ್ತು ಹತ್ತು ಕೆಂಪಾಗಿತ್ತು. ಊಟದ ನಂತರ ಆಂಟಿ ಅಂಕಲ್ ಹೊರಟು ನಿಂತಾಗ ಅಮ್ಮ ಸೀದಾ ಆಂಟಿ ಹತ್ರ ಬಂದು, ಇಷ್ಟು ದಿನ ನನ್ನ ಸೊಸೆಯಾಗಿದ್ದ ಮೈಥಿಲಿಯನ್ನು ಈಗ ನಿಮ್ಮ ಕೈಲಿಡೋ ನಾನು ಸಿದ್ಧನಾಗಿದ್ದೀನಿ ಅಂದರು. ನಮಗೆಲ್ಲ ಇದು ಕನಸೋ ನನಸೋ ತಿಳಿಯಲಿಲ್ಲ ಸೂರ್ಯ. ಆದರೆ ಅಮ್ಮ ತನ್ನ ಮಾತಿಗೆ ಬದ್ಧರಾಗಿದ್ದಾರೆ. ಈಗ ಸ್ವಲ್ಪ ಹೊತ್ತಿಗೆ ಮೊದಲು ನನ್ನ ಹತ್ತಿರ ಮೈಥಿಲಿನ ಹುಡುಕಿಕೊಂಡು ಬಾ, ಎಲ್ಲಿದ್ರೂ ಸರಿ ಅಂತಿದ್ದಾರೆ. ಈ ವಿಷಯ ನಿನಗೆ ಸಂಜೆನೇ ಹೇಳಬೇಕು ಅಂದುಕೊಂಡೆ, ಆದರೆ ಅಂಕಲ್ ನೀನು ಹೇಳಬೇಡ, ನಾವು ನೇರವಾಗಿ ಸೂರ್ಯನಿಗೆ ಈ ವಿಷಯ ತಿಳಿಸ್ತೀವಿ ಅಂದರು. I am so happy Surya, ಅಂತೂ ಒಂದು ದೊಡ್ಡ ವಿಘ್ನ ಕಳೀತು. ಸೂರ್ಯ ಇನ್ನು ಇದನ್ನೆಲ್ಲ ನಂಬಲಾರದೆ ತಂದೆಯತ್ತಲೇ ನೋಡತೊಡಗಿದ. ಅವನ ಬಳಿ ಬಂದು ಪ್ರೀತಿಯಿಂದ ಅವನ ಕೆನ್ನೆ ತಟ್ಟಿದ ಅವನ ತಂದೆ, ಸೂರ್ಯ, ಇಷ್ಟು ದಿನದ ತನ್ನ ನೋವಿಗೆ, ತನ್ನಿಂದಾಗಿ ನಿನಗೆ ಸಿಕ್ಕ ನೋವಿಗೆ ತಾನೇ ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದಾಳೆ ನಿನ್ನ ಅಮ್ಮ. ಅವಳಿಂದಾಗಿ ಬರಡಾದ ನಿನ್ನ ಬದುಕನ್ನು ಅವಳ ಈಗ ಮುಂದೆ ನಿಂತು ಹಸಿರಾಗಿಸಿದ್ದಾಳೆ. ಇನ್ನಾದರೂ ಅವಳ ಮೇಲಿನ ಕೋಪ ಬಿಡು ಕಂದ. ಎರಡು ಮೂರು ವರ್ಷಗಳ ಅವಳ ಪಶ್ಚಾತ್ತಾಪಕ್ಕೆ, ಕೊರಗಿಗೆ ಇನ್ನಾದರೂ ಅಂತ್ಯ ಸಿಗಲಿ ಎಂದರು. ಸೂರ್ಯನ ಕಣ್ಣಾಲಿಗಳು ತುಂಬಿ ಬಂದವು. ನಿಧಾನವಾಗಿ ತನ್ನ ತಾಯಿಯ ಕೋಣೆಯತ್ತ ನಡೆದು ಬಂದವನಿಗೆ ಹಣೆಯ ಮೇಲೆ ಕೈ ಅಡ್ಡ ಇಟ್ಟು ಮಂಚದ ಮೇಲೆ ದಿಂಬಿಗೊರಗಿ ಕಾಲು ಚಾಚಿ ಕುಳಿತಿದ್ದ ತನ್ನ ತಾಯಿಯನ್ನು ಕಂಡು ಕಣ್ಣೀರು ಉಕ್ಕಿ ಬಂತು. ಒಂದೆರಡು ನಿಮಿಷ ಬಾಗಿಲಲ್ಲಿ ನಿಂತು ಅವರತ್ತ ಯಾವುದೋ ಸಂಕೋಚದಿಂದ ನೋಡುತ್ತಿದ್ದವನಿಗೆ ಎರಡು ವರ್ಷಗಳ ಈ ಅಂತರವನ್ನು ಇನ್ನು ಮುಂದುವರಿಸಲಾಗದು ಎನಿಸಿ ಸೀದಾ ಒಳ ನಡೆದವನೇ ಅವರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ಬಿಕ್ಕತೊಡಗಿದ. ಎರಡು ವರ್ಷಗಳ ನಂತರ ತನ್ನ ಬಳಿ ಬಂದ ತನ್ನ ಕಂದನನ್ನು ಕಂಡು ಅವನ ತಾಯಿಯ ನೋವಿನ ಕಟ್ಟೆ ಒಡೆಯಿತು. ಬಿಕ್ಕಿ ಬಿಕ್ಕಿ ಅಳುತ್ತಾ ಸೂರ್ಯನನ್ನು ತಮ್ಮ ಮಡಿಲಿಗೆಳೆದುಕೊಂಡು ಇಷ್ಟು ದಿನಗಳ ಎಲ್ಲ ನೋವು ತಳಮಳಗಳನ್ನು ಕಣ್ಣೀರಿನ ರೂಪದಲ್ಲಿ ಹೊರಹಾಕತೊಡಗಿದರು. I am sorry ಅಮ್ಮ, ಇಷ್ಟು ದಿನ ನಿಮ್ಮ ಮಮತೆಯಿಂದ ಪ್ರೀತಿಯಿಂದ ದೂರ ಓಡಿ ಓಡಿ ಸುಸ್ತಾಗಿ ಹೋಗಿದ್ದೀನಿ. ನಿಮ್ಮಿಂದ ದೂರ ಇರೋದು ನನಗೆ ಸುಲಭವಾಗಿ ಇರಲಿಲ್ಲ. ಆದರೂ ಅದೇನೋ ಹಠ, ಅದೇನೋ ಕೋಪ. ಆದರೆ ಇವತ್ತು ನಿಮ್ಮಿಂದಾಗಿ ಮತ್ತೆ ನನ್ನ ಬದುಕು ನನಗೆ ಹಿಂದೆ ಸಿಕ್ಕಿದೆ. Thank you ಅಮ್ಮ, ನನ್ನ ಬದುಕಿನ ಗುರಿಯನ್ನು ತಲುಪಲು ನನಗೆ ಸಹಾಯ ಮಾಡಿದ್ದಕ್ಕೆ. ಇಲ್ಲ ಸೂರ್ಯ, ನನ್ನ ಮೂರ್ಖತನದಿಂದ, ಯಾವುದೋ ಅಹಂಕಾರದಿಂದ ನಿನ್ನ ಬದುಕನ್ನು ನಾನು ಸೂತ್ರ ಹರಿದ ಗಾಳಿಪಟ ಮಾಡಿಬಿಟ್ಟೆ. ಈ ಎರಡು ವರ್ಷಗಳಿಂದ ನಾನು ನಾನಾಗಿ ಉಳಿದಿರಲಿಲ್ಲ ಸೂರ್ಯ. ದಾಕ್ಷಿಣ್ಯನ ನಾನು ಇಷ್ಟಪಡಲಿಲ್ಲ ನಿಜ, ಆದರೆ ಅವಳ ಸಾವನ್ನು ನಾನು ಕನಸು ಮನಸ್ಸಿನಲ್ಲೂ ಬಯಸಿರಲಿಲ್ಲ ಕಂದ. ನನ್ನಿಂದಾದ ತಪ್ಪು ಪ್ರತಿಕ್ಷಣ ಪ್ರತಿ ಗಳಿಗೆ ನನ್ನನ್ನು ಚುಚ್ಚಿ ಚುಚ್ಚಿ ಹಿಂಸೆ ಮಾಡ್ತಿತ್ತು. ನಾನು ಬಯಸಿಯೂ ನಿನ್ನ ಬದುಕನ್ನು ಸರಿ ಮಾಡುವ ಯಾವ ದಾರಿಯೂ ನನ್ನಲ್ಲಿ ಇರಲಿಲ್ಲ. ಆದರೆ ಆ ದೇವರು ದೊಡ್ಡವನು. ಕಡೆಗೂ ನನ್ನ ಸೂರ್ಯ ಬಯಸಿದ್ದನ್ನು ಅವನಿಗೆ ದೊರಕಿಸಿಕೊಡುವ ಭಾಗ್ಯ ನನಗೆ ಕೊಟ್ಟ. ಇನ್ನು ನಿನ್ನ ಮೈಥಿಲಿಯನ್ನು ಹುಡುಕೋ ಜವಾಬ್ದಾರಿ ನಿಂದು. ಬೇಗ ನನ್ನ ಸೊಸೆಯನ್ನು ಮೊಮ್ಮಗಳನ್ನು ಹುಡುಕಿ ಕರ್ಕೊಂಡು ಬಾ. ಅಕ್ಕರೆಯಿಂದ ಮಗನ ನೆತ್ತಿಗೆ ಮುತ್ತಿಕ್ಕಿ ನುಡಿದ ತಾಯಿಯ ಕಣ್ಣಲ್ಲಿ ನಿಲ್ಲದ ಕಣ್ಣೀರ ಧಾರೆ. ಆ ರಾತ್ರಿ ಅದೆಷ್ಟು ಹೊತ್ತು ಅಮ್ಮ ಮಗ ಅಳುತ್ತಲೇ ಇದ್ದರೋ ಇಬ್ಬರಿಗೂ ತಿಳಿಯದು. ಇವರ ಈ ಪುನರ್ಮಿಲನ ಕಂಡು ಮನೆಯವರ ಕಣ್ಣು ತುಂಬಿ ಬಂದಿದ್ದಾದರೂ ಇಂದು ಈ ಅಮ್ಮ ಮಗನ ನಡುವೆ ಯಾರೂ ಹೋಗಲಿಲ್ಲ.
ಅಂದು ಸೂರ್ಯ ಅದೆಷ್ಟೋ ವರ್ಷಗಳ ನಂತರ ಅಮ್ಮನ ಸೂರ್ಯ ಆಗಿದ್ದ. ಮಧ್ಯರಾತ್ರಿಯ ನಂತರ ಅಮ್ಮನ ಕೋಣೆಯಿಂದ ಹೊರಬಂದ ಸೂರ್ಯನ ಮನಸ್ಸು ಉಲ್ಲಾಸದಿಂದ ಹಾರಾಡುತ್ತಿದ್ದ ಹಕ್ಕಿಯಂತಾಗಿತ್ತು. ತನ್ನ ಕೋಣೆಗೆ ನಡೆದವನೇ ಮತ್ತೆ ಮೈಥಿಲಿಯ ಬಗ್ಗೆ ಯೋಚಿಸತೊಡಗಿದ. ಒಂದು ದೊಡ್ಡ ವಿಘ್ನವಂತೂ ಅಮ್ಮನಿಂದಾಗಿ ಕಳೆಯಿತು. ಈಗ ಇವರಿಬ್ಬರನ್ನು ಎಲ್ಲಿ ಅಂತ ಹುಡುಕಲಿ? ಅದೆಷ್ಟೋ ಹೊತ್ತು ಯೋಚಿಸಿದ ನಂತರ ಅವನ ತಲೆಯಲ್ಲಿ ಮಿಂಚು ಮೂಡಿದಂತಾಯಿತು. ತನ್ನ ಲ್ಯಾಪ್ಟಾಪ್ ತೆಗೆದು ಸರಸರನೆ ಏನೋ ಸರ್ಚ್ ಮಾಡಿದವನು ಅದೆಷ್ಟೋ ಹೊತ್ತಿನ ನಂತರ ನೆಮ್ಮದಿಯಾಗಿ ಮಲಗಿ ನಿದ್ರೆ ಮಾಡಿದ್ದ. ಮರುದಿನದ ಬೆಳಗು ಸೂರ್ಯನ ಪಾಲಿಗೆ ಹೊಸ ಭರವಸೆಯ ಸೂರ್ಯ ಕಿರಣವನ್ನು ತಂದಿತ್ತು. ತಾನು ಕಲೆಕ್ಟ್ ಮಾಡಿದ್ದ ಮಾಹಿತಿಯನ್ನು ಅಣ್ಣನೊಂದಿಗೆ ಹಂಚಿಕೊಂಡು ಅಣ್ಣ ತಮ್ಮ ಇಬ್ಬರು ಸೇರಿ ಲ್ಯಾಪ್ಟಾಪ್ ಮುಂದೆ ಕುಳಿತು ಒಂದಷ್ಟು ಮಾಹಿತಿ ಕಲೆ ಹಾಕಿ ಆಗುವಷ್ಟರಲ್ಲಿ ಗಂಟೆ ಎಂಟಾಗಿತ್ತು. ಸೂರ್ಯ, ಮೈಥಿಲಿ ನಾವು ಅಂದುಕೊಂಡಿರೋ ಜಾಗದಲ್ಲೇ ಸಿಗೋ ಹಾಗಾಗಿ ಅನ್ನೋದು ನನ್ನ ಪ್ರಾರ್ಥನೆ, ಚರಣ್ ಭಾರವಾದ ಹೃದಯದಿಂದ ನುಡಿದಾಗ, ಬೇರೆ ದಾರಿ ಇಲ್ಲ ಅಣ್ಣ. ನಿನ್ನೆ ಅಂಬಿಕಾ ಆಡಿರೋ ಮಾತುಗಳನ್ನು ಮತ್ತೆ ಮತ್ತೆ ನೆನಪಿಸಿಕೊಂಡಾಗ ನನಗೆ ಅನಿಸಿದ್ದು ಮೈಥಿಲಿ ಅಲ್ಲಿಗೆ ಹೋಗಿರಬಹುದು ಅಂತ. ಆದರೆ ಫೋನ್ ಮಾಡಿ ಕೇಳಿ ತಿಳ್ಕೊಳ್ಳೋಕೆ ಆಗಲ್ಲ. ಒಂದು ವೇಳೆ ಮೈಥಿಲಿ ಅಲ್ಲಿ ಇರೋದೇ ನಿಜವಾದಲ್ಲಿ ಅವಳ ಸುಳಿವು ನಮಗೆ ಸಿಕ್ಕಿದೆ ಅಂತ ಗೊತ್ತಾದರೆ ಮತ್ತೆ ಅಲ್ಲಿಂದ ಮಾಯವಾದಳು. ಅದಕ್ಕೆ ಯಾರಿಗೂ ಏನು ಹೇಳದೆ ನಾನೇ ಡೈರೆಕ್ಟಾಗಿ ಹೋಗಿ ನೋಡ್ತೀನಿ ಅಂದ. ನಾನು ಬರಲ್ಲ ಸೂರ್ಯ. ಬೇಡ ಅಣ್ಣ, ನಾನೊಬ್ಬನೇ ಹೋಗ್ತೀನಿ. ಏನಾದರೂ ಸಹಾಯ ಬೇಕು ಅಂದರೆ ಖಂಡಿತ ನಿನ್ನನ್ನು ಕೇಳ್ತೀನಿ. ಸೂರ್ಯ ಬೇಗ ಬೇಗ ಸಿದ್ಧನಾಗಿ ಹೊರಟು ನಿಂತ. ತನ್ನ ತಂದೆ ತಾಯಿಯ ಕಾಲಿಗೆ ನಮಸ್ಕರಿಸಿ ಹೊರಟು ನಿಂತವನಿಗೆ ಕ್ಷೇಮವಾಗಿ ಹೋಗಿ ಖುಷಿಯಿಂದ ಹಿಂತಿರುಗು ಸೂರ್ಯ, ಬರೋವಾಗ ಮೂರು ಜನ ಒಟ್ಟಿಗೆ ಬನ್ನಿ. ತನ್ನ ತಾಯಿ ಮನಸ್ಸಿನಿಂದ ಹಾರೈಸಿದರೆ ತಂದೆ ಸೂರ್ಯನ ಭುಜ ತಟ್ಟಿ, ನಿನ್ನ ಪ್ರೀತಿ ನಿಂಗೆ ಸಿಗಲಿ ಮೈಸನ್, ಆದಷ್ಟು ಬೇಗ ನಮಗೆ ಸಿಹಿ ಸುದ್ದಿ ಕೊಡು ಎಂದರು ಪ್ರೀತಿಯಿಂದ. ಅಣ್ಣ ಅತ್ತಿಗೆ ಆರೈಕೆಯೊಂದಿಗೆ ಮನೆಯಿಂದ ಹೊರಟ ಸೂರ್ಯ ತನ್ನ ಗಮ್ಯದೆಡೆಗೆ ಸಾಗುತ್ತಿದ್ದರೆ ಆನಂದ್ನ ಫೋನ್ ಬಂತು. ಗಾಡಿ ಬದಿಗೆ ನಿಲ್ಲಿಸಿ ಹಲೋ ಎನ್ನುತ್ತಿದ್ದಂತೆ ಸೂರ್ಯ ಅತ್ತಿಗೆ ಕೊಡಗಿನಲ್ಲಿದ್ದಾರೆ, ಅವತ್ತು ಅವರು ರೀಚ್ ಆಗಿದ್ದೀನಿ ಅಂತ ಫೋನ್ ಮಾಡಿದ್ದಾರಲ್ಲ, ಆ ನಂಬರ್ ಎಲ್ಲಿ ಅದು ಅಂತ ನನ್ನ ಪರಿಚಿತರ ಮೂಲಕ ಪತ್ತೆ ಹಚ್ಚಿದ್ದೀನಿ. ಆ ಕರೆ ಬಂದಿದ್ದು ಕೊಡಗಿನಿಂದ. ಆನಂದ್ ಧ್ವನಿಯಲ್ಲಿ ಹೇಳಲಾರದಷ್ಟು ಸಡಗರ. ಗೊತ್ತಿದೆ ಗೆಳೆಯ, ನಾನೀಗ ಅಲ್ಲಿಗೆ ಹೊರಟಿದ್ದೀನಿ. ಅರೆ, ನಿಂಗೆ ಹೇಗೆ ಗೊತ್ತಾಯಿತು? ಆನಂದ್ಗೆ ಆಶ್ಚರ್ಯ. ಎಲ್ಲ ಹೇಳ್ತೀನಿ ಆನಂದ್, ಆದರೆ ಮೊದಲು ಕೊಡಗು ತಲುಪಬೇಕಿದೆ ನನಗೆ. ಆಗಲೇ ಹೊರಟಾಗಿದೆ ನಾನು. ಒಂದು ಸಾರಿ ಮೈತು ಕಣ್ಣಿಗೆ ಬಿದ್ದರೆ ತಕ್ಷಣ ನಿನಗೆ ಫೋನ್ ಮಾಡಿ ಎಲ್ಲ ಹೇಳ್ತೀನಿ, ಸರಿನಾ?
ಗೆಳೆಯನ ಧ್ವನಿಯಲ್ಲಿದ್ದ ಆತುರ ಕಾತುರ ಕಂಡ ಆನಂದ್ ಸಮ್ಮತಿಯೊಡನೆ ಒಂದೇ ಉಸಿರಿನಲ್ಲಿ ಸೂರ್ಯನ ಕಾರು ಕೊಡಗಿನತ್ತ ಧಾವಿಸತೊಡಗಿತು. ಸೂರ್ಯ ತುಳಸೀಪುರದಿಂದ ಹೊರಟು ಹೋದ ದಿನ ಅದೆಷ್ಟೋ ಹೊತ್ತು ಕಣ್ಣೀರಿಡುತ್ತಾ ಮಂಕು ಬಡಿದವನಂತೆ ಕುಳಿತಿದ್ದ ಆನಂದ್ ಮಧ್ಯಾಹ್ನದ ಹೊತ್ತಿಗೆ ಯಾರಿಗೂ ಏನೂ ಹೇಳದೆ ಮನೆಯಿಂದ ಹೊರಬಿದ್ದಿದ್ದ. ತಾನಿಲ್ಲದಿದ್ದಾಗ ಅತ್ತಿಗೆಯ ಜೊತೆ ನಡೆದ ಅನ್ಯಾಯ, ಅವರ ದಿಢೀರ್ ಕಣ್ಮರೆ, ಸೂರ್ಯನ ಛಿದ್ರವಾದ ಹೃದಯದ ನೋವು ಅವನ ತಲೆಯನ್ನು ತುಂಬಿಕೊಂಡು ಮುಂದೇನು ಮಾಡಬೇಕು ಎಂಬುದೇ ತೋಚದಂಥ ಸ್ಥಿತಿ ತಂದಿತ್ತು. ಇನ್ನು ಅತ್ತಿಗೆಯನ್ನು ಹೇಗೆ ಹುಡುಕಲಿ, ಎಲ್ಲಿ ಅಂತ ಹುಡುಕಲಿ? ಅವರು ಕೆಲಸ ಮಾಡುತ್ತಿದ್ದ ಶಾಲೆಯಲ್ಲಿ ಅವರಿಗೆ ಯಾರಾದರೂ ಆತ್ಮೀಯರು ಇದ್ದಾರಾ? ಅಲ್ಲಿಗೆ ಹೋಗಿ ವಿಚಾರಿಸಲೇ? ತಕ್ಷಣ ಮನಸ್ಸು ಬೇಡ ಬೇಡವೆಂದಿತು. ಅತ್ಯಂತ ಸೂಕ್ಷ್ಮವಾದ ವಿಷಯವಿದು. ಮನೆಯ ಒಳಗಿನ ಗುಟ್ಟು ಒಮ್ಮೆ ಹೊರಬಿದ್ದರೆ ಅದರ ಸ್ವರೂಪವೇ ಬದಲಾಗಿ ಇಲಿಯಿದ್ದಿದ್ದು ಮುಂದೆ ಹುಲಿಯಾದೀತು. ಶಾನಭೋಗರ ಸೊಸೆ ಮನೆ ಬಿಟ್ಟು ಹೋಗಿದ್ದಾರಂತೆ ಎಂಬ ಸುದ್ದಿ ಇಡೀ ತುಳಸೀಪುರದ ತುಂಬ ಹರಡಲು ಹೆಚ್ಚಿನ ಸಮಯವೇನೂ ಬೇಕಾಗಿಲ್ಲ. ಮುಂದೆ ಅತ್ತಿಗೆ ಹಿಂತಿರುಗಿ ಬಂದ ನಂತರ ಇಲ್ಲಿಯ ಜನರ ಪ್ರಶ್ನಾರ್ಥಕ ದೃಷ್ಟಿ ತುಂಬಿದ ಕಣ್ಣುಗಳನ್ನು ಎದುರಿಸುವುದು ಅವರಿಗೆ ಕಷ್ಟವಾಗಬಹುದು. ಯೋಚಿಸಿ ಕಡೆಗೊಮ್ಮೆ ಅಂಬಿಕಾಳ ತಂದೆಯ ಮನೆ ನೆನಪಾಗಿ ಹೇಗಾದರೂ ಅವಳ ನಂಬರ್ ಸಂಪಾದಿಸಲು ಯೋಚಿಸಿ ಅವಳ ಮನೆಯತ್ತ ಸಾಗುತ್ತಿದ್ದಂತೆ ಅದೃಷ್ಟವಶಾತ್ ದಾರಿಯಲ್ಲೇ ಅವಳ ತಂದೆಯ ದರ್ಶನವಾಯಿತು. ಹಿಂದೆ ಒಂದೆರಡು ಬಾರಿ ನೋಡಿದ ಅಪರಿಚಿತ ಮೇಲೆ ಅವರತ್ತ ನಡೆದು ಕುಶಲೋಪರಿ ವಿಚಾರಿಸಿ ಮಾತಿನ ಮಧ್ಯದಲ್ಲಿ ತನ್ನ ಅತ್ತಿಗೆಗೆ ಅಂಬಿಕಾರ ನಂಬರ್ ತುರ್ತಾಗಿ ಬೇಕಿದೆ, ಅವರು ನಂಬರ್ ಬರೆದಿಟ್ಟಿದ್ದ ಪುಸ್ತಕ ಎಲ್ಲೋ ಕಾಣೆಯಾಗಿದೆ ಎಂದ. ಯಾವುದೇ ಸಂದೇಹವಿಲ್ಲದೆ ತಮ್ಮ ಮೊಬೈಲ್ನಿಂದ ಅಂಬಿಕಾಳ ನಂಬರ್ ಹುಡುಕಿಕೊಟ್ಟ ಅಂಬಿಕಾಳ ತಂದೆ ಮನೆಗೆ ಬರುವಂತೆ ಆಹ್ವಾನಿಸಿದರಾದರೂ ಆನಂದ್ ಏನು ನೆಪ ಹೇಳಿ ತಪ್ಪಿಸಿಕೊಂಡು ಅವರಿಂದ ಬೀಳ್ಕೊಂಡು ಬೇಗ ಬೇಗ ಅಂಬಿಕಾಳ ನಂಬರ್ ಡಯಲ್ ಮಾಡಿ ಅವಳನ್ನು ವಿಚಾರಿಸಿದಾಗ ಅವನಿಗೆ ನಿರಾಸೆ ಕಟ್ಟಿಟ್ಟ ಬುತ್ತಿಯಾಗಿತ್ತು. ಅಲ್ಲದೆ ಆಗಲೇ ಸೂರ್ಯ ತನ್ನ ಮನೆಗೆ ಹೋಗಿ ತಾಯಿಯಿಂದ ನಂಬರ್ ಕಲೆಕ್ಟ್ ಮಾಡಿ ತನಗೆ ಕಾಲ್ ಮಾಡಿ ವಿಚಾರಿಸಿದ ವಿಷಯವನ್ನು ಅಂಬಿಕಾ ವಿವರಿಸಿದಾಗ ತನ್ನ ಅತ್ತಿಗೆಯ ಮೇಲೆ ಸೂರ್ಯಗಿರುವ ಕಾಳಜಿ ಪ್ರೀತಿ ಕಂಡು ಆನಂದ್ನ ಮನಸ್ಸು ತುಂಬಿ ಬಂದಿತ್ತು. ಜೊತೆಗೆ ಸೂರ್ಯ ಈ ಬಾರಿ ತನಗೆ ತಾನೇ ಹಾನಿ ಮಾಡಿಕೊಳ್ಳಲಾರ ಎಂಬ ನಂಬಿಕೆ ಕೂಡ ಮೂಡಿ ಮನಸ್ಸು ಕೊಂಚ ನಿರಾಳವಾಗಿತ್ತು. ಅಲ್ಲಿಂದ ಸೋತ ದೇಹವನ್ನು ಎಳೆದುಕೊಂಡು ಸಂಜೆ ಮನೆಯ ಬಳಿ ಬಂದರೂ ಅವನಿಗೆ ಮನೆಗೆ ಹೋಗುವ ಮನಸ್ಸಿಲ್ಲ. ಸುಮ್ಮನೆ ಒಂದು ಕಡೆ ಕಾರು ನಿಲ್ಲಿಸಿ ಏನೇನೋ ಚಿಂತೆಯಲ್ಲಿ ಮುಳುಗಿ ಹೋದವನು ಮನೆ ಸೇರಿದ್ದು ರಾತ್ರಿ ಹತ್ತರ ನಂತರ.
ಬಾಗಿಲು ತೆರೆದ ತಾಯಿ ಊಟಕ್ಕೆ ಬರುವಂತೆ ಕರೆಯುತ್ತಿದ್ದರೂ ಕೇಳದವನಂತೆ ತನ್ನ ಕೋಣೆಗೆ ನಡೆದು ಸುಮ್ಮನೆ ಮಂಚದ ಮೇಲೆ ಬಿದ್ದುಕೊಂಡ. ಸುಮತಿ ಅವನ ಕೋಣೆಗೆ ಬಂದು ಅವನನ್ನು ಮತ್ತೆ ಮತ್ತೆ ಪೀಡಿಸತೊಡಗಿದಾಗ ಕೋಪಗೊಂಡವನು ಅವರನ್ನು ಹೊರಗೆ ಕಳಿಸಿ ಬಾಗಿಲು ಮುಚ್ಚಿ ಚಿಲಕ ಹಾಕಿಕೊಂಡ. ಸುಮತಿ ದಿಗ್ಭ್ರಮೆಗೊಂಡು ಶಿಲೆಯಂತೆ ನಿಂತೇ ಇದ್ದರು. ಮಗನ ಈ ನಡವಳಿಕೆ ಅವರಿಂದ ಅರಗಿಸಿಕೊಳ್ಳಲಾಗಲಿಲ್ಲ. ಇಂದು ಬೆಳಿಗ್ಗೆ ತಮ್ಮ ಮೇಲೆ ಕೋಪಗೊಂಡು ಮನೆಯಿಂದ ಹೊರಟು ಹೋದ ತಮ್ಮ ಪತಿ ಸಂಜೆ ಕತ್ತಲು ಕವಿಯುವ ತನಕ ಮನೆಯತ್ತ ಮುಖ ಮಾಡಿರಲಿಲ್ಲ. ಅವರಿಗೆ ಮಧ್ಯಾಹ್ನದ ಊಟ ಕಳಿಸುವ ಸುಮತಿ ಅವರ ಪ್ರಯತ್ನ ಯಶಸ್ವಿಯಾಗಲಿಲ್ಲ. ಊಟದ ಡಬ್ಬಿ ಹಿಡಿದ ತೋಟ ಗದ್ದೆ ಎಲ್ಲ ಕಡೆ ಹುಡುಕಿದ ಅವರ ಕೆಲಸದ ಆಳು ಸಂಜೆ ನಾಲ್ಕರ ಹೊತ್ತಿಗೆ ಅಮ್ಮ, ದೊಡ್ಡಯ್ಯ ಎಲ್ಲೂ ಸಿಗಲಿಲ್ಲ ಎನ್ನುತ್ತಾ ಸುಸ್ತಾಗಿ ಜಗುಲಿಯ ಮೇಲೆ ಕುಳಿತ. ಸುಮತಿ ಅವರಿಗೆ ಗಾಬರಿಯಾಗತೊಡಗಿತು. ಕತ್ತಲು ಕವಿಯುವ ತನಕ ಅಂಗಳದಲ್ಲಿ ಶತಪಥ ತಿರುಗುತ್ತಾ ಕಾಯುತ್ತಿದ್ದವರಿಗೆ ಕೊನೆಗೂ ಒಮ್ಮೆ ಹರಿಶ್ಚಂದ್ರರು ಕಾಣಿಸಿದಾಗ ಹೋದ ಜೀವ ಬಂದಂತಾಯಿತು. ಆದರೆ ಹರಿಶ್ಚಂದ್ರರು ಅವರತ್ತ ತಿರುಗಿಯೂ ನೋಡದೆ ಒಳ ನಡೆದವರು ಕೈಕಾಲು ತೊಳೆದು ಅಡುಗೆ ಮನೆಗೆ ತಾವೇ ಹೋಗಿ ಒಂದು ಲೋಟ ನೀರು ಕುಡಿದು ಸೀದಾ ಕೋಣೆಗೆ ಹೋಗಿ ಮುಸುಕು ಬೀರಿ ಮಲಗಿಬಿಟ್ಟರು. ಬೆಳಿಗ್ಗೆ ಸೂರ್ಯ ಹೋದಾಗಿನಿಂದ ಕೋಣೆ ಸೇರಿಕೊಂಡು ಅತ್ತು ಅತ್ತು ಸುಸ್ತಾಗಿದ್ದ ಮಗಳು ಎಲ್ಲಿ ಹೋಗುವನೆಂದು ಹೇಳದೆ ಹೊರಟು ಇನ್ನೂ ಮನೆಗೆ ಬರದಿರುವ ಮಗ ಇಷ್ಟು ಹೊತ್ತು ಸತಾಯಿಸಿ ಈಗ ಮನೆಗೆ ಬಂದರೂ ತನಗೆ ಮುಖ ಕೊಟ್ಟು ಮಾತನಾಡದ ಪತಿ. ಸುಮತಿ ಅವರ ತಲೆಕೆಟ್ಟು ಹೋಯಿತು. ಬೇಡ ಬೇಡವೆಂದರೂ ಮತ್ತೆ ಮತ್ತೆ ಮೈಥಿಲಿಯ ಮೇಲೆ ರೋಷ ಉಕ್ಕಿ ಬರತೊಡಗಿತು. ಹಾಳಾದವಳು ಕಡೆಗೂ ನನ್ನ ಮನೆ ಒಡೆದು ಬಿಟ್ಟಳು. ಅವಳನ್ನು ಶಪಿಸುತ್ತಾ ಕುಳಿತವರಿಗೆ ರಾತ್ರಿ ಬಂದ ಮಗನ ಈ ಒರಟು ವರ್ತನೆ ಕಂಡು ಜಗ್ಗಾಬಲವೇ ಹುಡುಗಿ ಹೋಯಿತು. ಆ ರಾತ್ರಿ ತುಳಸೀಪುರದ ಯಾರೊಬ್ಬರಿಗೂ ನೆಮ್ಮದಿಯ ನಿದ್ರೆ ಬರಲಿಲ್ಲ. ಆನಂದ್ಗಂತೂ ಅತ್ತಿಗೆ ಲಿಚ್ಚಿ ಸೂರ್ಯ ಇಲ್ಲದ ತನ್ನದೇ ಮನೆ ಅಪರಿಚಿತ ಭಾವ ಉಂಟು ಮಾಡತೊಡಗಿತು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.